ಬಾಂಗ್ಲಾದೇಶದ ಹಿಂದೂ ಮೈನಾರಿಟಿಗಳ ಮೇಲೆ ದೌರ್ಜನ್ಯ ಆಗ್ತಿರ್ಬೇಕಾದ್ರೆ, ಇಡೀ ವಿಶ್ವವೇ ಕಣ್ಮುಚ್ಕೊಂಡು ಕೂತಿರ್ಬೇಕಾದ್ರೆ, ಅಲ್ಲೊಬ್ಬ ಇಸ್ಕಾನ್ನ ಸಂತ ಹಿಂದೂಗಳ ಪರವಾಗಿ ಮತ್ತು ಬಾಂಗ್ಲಾದೇಶದಲ್ಲಿ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಬದುಕಬೇಕು ಅನ್ನೋ ಬೇಡಿಕೆಯಿಂದ ಹೋರಾಟ ಮಾಡ್ತಿದ್ರು. ಹಿಂದೆ ಇದೇ ಬಾಂಗ್ಲಾದೇಶ ಬಹಳ ಕಷ್ಟದಲ್ಲಿದ್ದಾಗ ಅದರ ಪರವಾಗಿ ನಿಂತು ಅದಕ್ಕೆ ಹದಿನೈದೇ ದಿವಸಗಳಲ್ಲಿ ಸ್ವಾತಂತ್ರ್ಯ ಕೊಡಿಸಿದ್ದು ನಮ್ಮ ಭಾರತ. ಸಾವಿರದ ಒಂಬೈನೂರ ಎಪ್ಪತ್ತ ಒಂದರಲ್ಲಿ ಇದೇ ಬಾಂಗ್ಲಾದೇಶಕ್ಕೆ ನಾಯಿ ಪಾಡಾಗಿದ್ದಾಗ ಇದೇ ಇಸ್ಕಾನು ನೂರು ಕೋಟಿ ಫಂಡಿಂಗ್ನ ರೈಸ್ ಮಾಡಿ ಬಾಂಗ್ಲಾದೇಶಕ್ಕೆ ಹೆಲ್ಪ್ ಮಾಡಿತ್ತು. ಬಾಂಗ್ಲಾದೇಶದ ಎಲ್ಲ ನಿರ್ಗತಿಕರಿಗೆ ಅಕ್ಷಯ ಪಾತ್ರೆ ಅಡಿ ಊಟ ಕೊಟ್ಟಿತ್ತು. ಅಷ್ಟೇ ಅಲ್ಲ, ಇವತ್ತಿನ ಆಪಲ್ ಕಂಪನಿಯ ಸಂಸ್ಥಾಪಕರಾಗಿರುವಂತಹ ಸ್ಟೀವ್ ಜಾಬ್ಸ್ ಅವರು ಕೂಡ ಹೇಳ್ತಾರೆ, ನನಗೆ ಹೊಟ್ಟೆ ಹಸುವಿದ್ದಾಗ ಹೊಟ್ಟೆ ತುಂಬಿಸಿದ್ದು ಇಸ್ಕಾನು ಅಂತ. ಇಡೀ ಜಗತ್ತಿನಲ್ಲಿ ಬಹಳಷ್ಟು ದೇಶಗಳಲ್ಲಿ ಅನ್ನದಾನವನ್ನು ಮಾಡೋ, ಇಡೀ ಜಗತ್ತಿನಲ್ಲಿ ಕೃಷ್ಣನ ಮತ್ತು ಭಗವದ್ಗೀತೆಯ ಸಾರಗಳನ್ನ ಬೋಧನೆ ಮಾಡುವಂತಹ ನಮ್ಮ ಇಸ್ಕಾನು ಮೂಲಭೂತವಾದಿ ಸಂಘಟನೆ ಅಂತ. ನಮ್ಮ ಇಸ್ಕಾನನ್ನ ಬ್ಯಾನ್ ಮಾಡ್ಬೇಕಂತೆ. ಇಸ್ಕಾನಿನ ಒಬ್ಬರೇ ಒಬ್ಬರು ಸಂತರನ್ನ ನೋಡಿ ಇಡೀ ಬಾಂಗ್ಲಾದೇಶನೇ ಹೆದರ್ಕೋತಿದೆ ಅಂದ್ರೆ ಕೃಷ್ಣನ ಭಕ್ತರಿಗಿರುವಂಥ ಶಕ್ತಿ ಸಾಮರ್ಥ್ಯ ಎಂಥದ್ದು ಅಂತ ಇಡೀ ಜಗತ್ತಿಗೆ ಗೊತ್ತಾಗ್ತಿದೆ. ಬೇರೆ ಯಾವುದೋ ದೇಶದಲ್ಲಿ ಯುದ್ಧ ಆಗಿ ಅಲ್ಲಿನ ಪ್ರಜೆಗಳು ಸತ್ರ ಇಲ್ಲಿ ನಮ್ಮ ದೇಶದಲ್ಲಿ ಕ್ಯಾಂಡಲ್ ಮಾರ್ಚ್ ಮಾಡೋರು ಇವತ್ತು ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ದೌರ್ಜನ್ಯ ಆಗ್ತಿರ್ಬೇಕಾದ್ರೆ ಯಾರು ಕೂಡ ಮಾತಾಡ್ತಿಲ್ಲ. ಇಂಥ ದೌರ್ಜನ್ಯಗಳು ನಡೆದಾಗ ಎಲ್ಲ ದೇಶಗಳು ಕೂಡ ಒಂದಾಗಿ ಇದರ ವಿರುದ್ಧ ಹೋರಾಡಬೇಕು. ಜಾತಿ ಧರ್ಮ ಎಲ್ಲವನ್ನೂ ಕೂಡ ಸೈಡಿಗಿಟ್ಟು ಮಾನವೀಯತೆಯನ್ನ ಉಳಿಸ್ಬೇಕು.